ಲಿಂಗತ್ವ ಯಾವತ್ತೂ ಸಾಧನೆಗೆ ಅಡ್ಡಿಯಲ್ಲ, ಅದನ್ನ ಮೀರಿ ಸಾಧಿಸಬಹುದು ಎಂಬುದನ್ನು ಬಹಳಷ್ಟು ಮಂದಿ ತೋರಿಸಿಕೊಟ್ಟಿದ್ದಾರೆ. ಆದರೆ ತೃತೀಯ ಲಿಂಗಿಯಾಗಿ ಸಮಾಜದಲ್ಲಿ ಬದುಕು ಕಟ್ಟುವುದು ಅಷ್ಟು ಸುಲಭದ ಮಾತಲ್ಲ. ಆದರೆ ಇಲ್ಲೊಬ್ಬರು ಶಿಕ್ಷಕಿಯಾಗಿ ಮಕ್ಕಳ ಭವಿಷ್ಯವನ್ನ ರೂಪಿಸುತ್ತಿದ್ದಾರೆ. ಈ ಬಗೆಗಿನ ವರದಿಯೊಂದು ಇಲ್ಲಿದೆ. ಸಮಾಜದಲ್ಲಿ ಅವರನ್ನ ನೋಡುವ ಮನಸ್ಥಿತಿ ಇಂದಿಗೂ ಬದಲಾಗಿಲ್ಲ. ಇಂತಹ ಸಮಯದಲ್ಲಿ ಲಿಂಗ ತಾರತಮ್ಯದ ಅಡೆತಡೆಗಳನ್ನು ಮೀರಿ ತೃತೀಯ ಲಿಂಗಿಯೊಬ್ಬರು ಸಮಾಜದ ಮುಖ್ಯವಾಹಿನಿಗೆ ಬಂದು ಸಾಧನೆ ಮಾಡಿ ತೋರಿಸಿದ್ದಾರೆ. ಉಡುಪಿ ಜಿಲ್ಲೆಯ ಮಣಿಪಾಲದ ಕೃಷ್ಟಿಕಾ ಬದುಕಿನಲ್ಲಿ ಎದುರಾದ ಎಲ್ಲ ಸವಾಲುಗಳನ್ನು ಮೆಟ್ಟಿ ನಿಂತು ಸಾಧನೆಯನ್ನ ಮಾಡಿದ್ದಾರೆ. ಮೂವತ್ತರ ಹರೆಯದ ಕೃಷ್ಟಿಕಾ ಉಡುಪಿ ಜಿಲ್ಲೆಯ ಮೊದಲ ಮಂಗಳಮುಖಿ ಶಿಕ್ಷಕಿಯಾಗಿ ಕಾರ್ಕಳ ತಾಲೂಕಿನ ಬೈಲೂರಿನಲ್ಲಿ ಖಾಸಗಿ ಶಾಲೆಯಲ್ಲಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಕಷ್ಟಪಟ್ಟು ಉನ್ನತ ಶಿಕ್ಷಣವನ್ನು ಪಡೆದು ಇದೀಗ ಶಿಕ್ಷಕಿಯಾಗಿರುವ ಕೃಷ್ಟಿಕಾ ಸಮಾಜದಲ್ಲಿನ ಇತರರಿಗೂ ಮಾದರಿಯಾಗಿದ್ದಾರೆ. ಮಂಗಳಮುಖಿಯರನ್ನ ಸಮಾಜದಲ್ಲಿ ಬೇರೆದೇ ದೃಷ್ಟಿಯಲ್ಲಿ ನೋಡಲಾಗುತ್ತದೆ. ಅವರಿಗೆ ಇಂದಿಗೂ ಕೂಡ ಸರಿಯಾದ ಗೌರವ ಸಿಗ್ತಾ ಇಲ್ಲ. ಅವರ ಬಗ್ಗೆ ಬಹುತೇಕ ಮಂದಿಗೆ ಕೀಳರಿಮೆ ಇದೆ. ಇಂತಹ ಅವಮಾನ ತಾತ್ಸಾರ ಭಾವನೆಯ ಮಧ್ಯೆಯೂ ಕೃಷ್ಟಿಕಾ ಎಲ್ಲರಿಗೂ ಸಮಾನವಾಗಿ ಬದುಕನ್ನ ಕಟ್ಟಿಕೊಳ್ಳುತ್ತಿದ್ದಾರೆ. ಆ ಮೂಲಕ ಸಮಾಜವೇ ಇವರನ್ನ ಗೌರವ ಭಾವದಿಂದ ನೋಡುವ ರೀತಿ ಬದಲಾವಣೆಯ ಗಾಳಿ ಬೀಸುತ್ತಿದೆ. ಇವರು ಮಣಿಪಾಲದಲ್ಲೇ ಪ್ರಾಥಮಿಕ ಪ್ರೌಢ ಶಿಕ್ಷಣವನ್ನ ಪೂರೈಸಿ ಉನ್ನತ ಶಿಕ್ಷಣವನ್ನ ಪಡೆದಿದ್ದಾರೆ. ಮಣಿಪಾಲದ ಮಾಧವ ಪೈ ಮೆಮೋರಿಯಲ್ ಕಾಲೇಜಿನಲ್ಲಿ ಬಿಕಾಂ ಪಡೆದು ಮಣಿಪಾಲ ಮಾಹೆ ವಿವಿಯಲ್ಲಿ ಎಂಕಾಂ ಸ್ನಾತಕೋತ್ತರ ಪದವಿಯನ್ನ ಪೂರೈಸಿದವರು. ಧಾರವಾಡ ವಿವಿಯ ಭಟ್ಕಳದಲ್ಲಿ ಡಿಎಡ್ ಪದವಿಯನ್ನ ಕೂಡ ಪಡೆದಿದ್ದಾರೆ. ಆ ಮೂಲಕ ಅವರು ತನ್ನ ಬಾಲ್ಯದ ಕನಸನ್ನ ನನಸು ಮಾಡಿಕೊಂಡಿದ್ದಾರೆ. ಈ ಬಗ್ಗೆ ಸ್ವತಃ ಕೃಷ್ಟಿಕಾ ಅವರು ಮಾತನಾಡಿ, ಸಾಮಾನ್ಯವಾಗಿ ಮಂಗಳಮುಖಿ ಅಂದ್ರೆ ಎಲ್ಲರಿಗೂ ಕೀಳು ಭಾವನೆ ಇದೆ. ಆದ್ರೆ ನಾನು ಆ ರೀತಿ ಅಲ್ಲ ಎಂಬುದನ್ನ ತೋರಿಸಬೇಕಿತ್ತು. ಅದನ್ನ ಮಾಡಿ ತೋರಿಸಿದ್ದೇನೆ. ನನ್ನ ಸಾಧನೆ ಬಗ್ಗೆ ನನಗೆ ತುಂಬಾ ಹೆಮ್ಮೆ ಅನಿಸುತ್ತದೆ. ನನ್ನ ಗೆಳೆಯರು ಕೂಡ ತುಂಬಾ ಖುಷಿ ಪಡುತ್ತಿದ್ದಾರೆ. ಇಂತಹ ಅವಕಾಶ ಸಿಕ್ಕಿದ್ರೆ ಅವರು ಕೂಡ ಸಾಧನೆಯನ್ನ ಮಾಡುತ್ತಿದ್ರು ಎಂದಿದ್ದಾರೆ. ಮಂಗಳಮುಖಿಯರೆಂದರೆ ಭಿಕ್ಷೆ ಬೇಡುತ್ತಾರೆ ಅಥವಾ ಲೈಂಗಿಕ ಕಾರ್ಯಕರ್ತರಾಗಿರುತ್ತಾರೆ ಎಂಬುದೇ ಎಲ್ಲರ ಭಾವನೆ. ಅದನ್ನ ದೂರ ಮಾಡಲು ನಾನು ಮಂಗಳಮುಖಿ ಶಿಕ್ಷಕಿಯಾಗಿ ಕೆಲಸವನ್ನ ಮಾಡಲು ನಿರ್ಧರಿಸಿದ. ಕೆಲಸ ಹುಡುಕುವಾಗ ಹಲವು ಸಂಸ್ಥೆಗಳು ನಾನು ಮಂಗಳಮುಖಿ ಎಂಬ ಕಾರಣಕ್ಕೆ ತಿರಸ್ಕರಿಸಿದ್ದವು. ಆದರೆ ಕಾರ್ಕಳದ ಬೈಲೂರು ಶಾಲೆ ನನಗೆ ಕೆಲಸವನ್ನ ಕೊಟ್ಟಿತ್ತು. ಪ್ರಸಕ್ತ ಕಾರ್ಯನಿರ್ವಹಿಸುವ ಶಿಕ್ಷಣ ಸಂಸ್ಥೆ ಆಡಳಿತ ಮಂಡಳಿ, ಮುಖ್ಯ ಶಿಕ್ಷಕರು, ಸಹ ಶಿಕ್ಷಕರು ಅಗತ್ಯ ಪ್ರೋತ್ಸಾಹ, ಮಾರ್ಗದರ್ಶನವನ್ನ ನೀಡುತ್ತಿದ್ದಾರೆ ಎನ್ನುತ್ತಾರೆ ಕೃಷ್ಟಿಕಾ.
ಆ್ಯಕ್ಚುಲಿ ಸರ್ಜರಿ ಆದದ್ದು ರೀಸೆಂಟಾಗಿ.
ಹ್ಮ್.
ಆದರೆ ಅದಕ್ಕಿಂತ ಮುಂಚೆ ನಾನು ಬಾಯ್ ಆಗಿದ್ದೆ. ಆದರೆ ನಮ್ಮ ಮನಸ್ಸು ಅನ್ನುವಂಥದ್ದು ಗರ್ಲ್ ಥರನೇ ಇತ್ತು.
ಹ್ಮ್. ಹ್ಮ್.
ಅದು ಅದು ಚೇಂಜ್ ಆದದ್ದು ಅಂದರೆ ನಾನು ಸಿಕ್ಸ್ತ್ ಸ್ಟ್ಯಾಂಡರ್ಡಲ್ಲೇ ನಾನು ಸಾರಿ ಉಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದೇನೆ.
ಹ್ಮ್.
ಮನೆಯಲ್ಲೇ ಸಾರಿ ಉಡ್ತಾ ಇದ್ದೆ. ಆಮೇಲೆ ಬೆಳೀತಾ ಬೆಳೀತಾ ಆ ಮೂವೀಸ್ ಎಲ್ಲ ನೋಡುವಾಗ ನಮಗೆ ತುಂಬಾ ಅಟ್ರ್ಯಾಕ್ಟ್ ಆಗುತ್ತೆ. ಬೆಳೀತಾ ಬೆಳೀತಾ ನನಗೆ ಏನು ಆ ಏಯ್ತ್ ನೈನ್ತ್ ಅನ್ನುವಾಗ ನಮ್ಮ ಮೆಚುರಿಟಿ ಅನ್ನುವಂಥದ್ದು ಬರುತ್ತೆ. ಗರ್ಲ್ಸಿಗೆ ಒಂದು, ಬಾಯ್ಸಿಗೆ ಒಂದು ಮೆಚುರಿಟಿ ಏಜ್ ಅಟೆಂಡ್ ಮಾಡು ಮಾಡುವಾಗ.
ಹ್ಮ್. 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 ಹ್ಮ್.
ಸೊ ಆವಾಗ ಆವಾಗ ನಮ್ಗೆ ಗೊತ್ತಾಯಿತು, ನಾನು ಹೆಣ್ಣಲ್ಲ, ನಾನೊಬ್ಬ ಬಾಯ್ ಅಂತ.
ಹ್ಮ್. ಹ್ಮ್.
ಆದರೆ ನನ್ನ ಮನಸ್ಸು ಮಾತ್ರ ಹೆಣ್ಣಾಗಿದೆ.
ಹ್ಮ್.
ನಾನು ಆ, ಆ ರೀತಿ ನಾನು ವರ್ತನೆ ಮಾಡ್ತಾ ಇದ್ದೇನೆ.
ಹೌದು.
ಎಲ್ಲರೂ ನನ್ನನ್ನು ಟೀಸ್ ಮಾಡ್ತಾ ಇದ್ದಾರೆ, ನೀನು ಬಾಯ್ ಆಗಿದ್ದು ನೀನು ಯಾಕೆ ಈ ಥರ ಗರ್ಲ್ ಥರ ಮಾಡ್ತಾ ಇದೀಯಾ ಅನ್ನುವಂಥ ಕ್ವಶನ್ಸ್ ಎಲ್ಲ ಬರ್ತಾ ಇದೆ.
ಹ್ಮ್. ಹ್ಮ್.
ಸೊ ತುಂಬಾನೇ ಕಷ್ಟ ಅನುಭವಿಸಿದೆ.